ವಿಶಾಲ ಸ್ಥಳದಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರದ ಕಾಮಗಾರಿ ನಡೆಯುತ್ತಿಲ್ಲ, ಅನ್ಸರ್ ಖಾನ್ ಆರೋಪ. ಅಧಿಕಾರಿಗಳ ಅಪ್ಪಣೆ ಇಲ್ಲದೆ ಕಾಮಗಾರಿ ಮಾಡಿರುವವರ ವಿರುದ್ಧ ಕ್ರಮ ಯಾಕೆ ಇಲ್ಲ? ಪಿಡಿಒ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅನ್ಸರ್ ಖಾನ್. chintamani ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿ ಪಕ್ಕದಲ್ಲಿ ಭಾರತ್ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರ ನಿರ್ಮಾಣ ಮಾಡಲು 35.05 ಲಕ್ಷ ವೆಚ್ಚದಲ್ಲಿ ಇತ್ತೀಚೆಗೆ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿದ್ದು, ವಿಶಾಲ ಸ್ಥಳದಲ್ಲಿ ಸೇವಾ ಕೇಂದ್ರ ನಿರ್ಮಾಣ ಮಾಡುವುದನ್ನು ಬಿಟ್ಟು ಸಣ್ಣ ಜಾಗದಲ್ಲಿ ನಿರ್ಮಾಣ ಮಾಡಿ ಸರ್ಕಾರದ ಹಣ ನೀರು ಪಾಲು ಮಾಡ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ಹಾಜಿ ಅನ್ಸರ್ ಖಾನ್ ರವರು ಆರೋಪಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಾಲಿ ಇರುವ ಗ್ರಾಮ ಪಂಚಾಯಿತಿ ಕಚೇರಿ ಪಕ್ಕದಲ್ಲಿ ವಿಶಾಲ ಸ್ಥಳವಿದ್ದು ಅಲ್ಲಿ ಸೇವಾ ಕೇಂದ್ರ ನಿರ್ಮಾಣ ಮಾಡಲು ಲಿಖಿತ ಮೂಲಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದ್ದೇವೆ. ಆದರೆ ಹಾಲಿ ಕಾಮಗಾರಿ ನಡೆಯುತ್ತಿರುವ ಸ್ಥಳ 18+28 ಆಗಿರುವುದರಿಂದ ಆ ಸ್ಥಳದಲ್ಲಿ ಸುಂದರ ಕಟ್ಟಡ ನಿರ್ಮಾಣ ಮಾಡಲು ಅಸಾಧ್ಯವಾಗಿದೆ ಎಂದು ದೂರಿದರು. ಸದರಿ ಜಾಗದಲ್ಲಿ ಈ ಹಿಂದೆ ಡಿಮ್ಯಾಂಡ್ ಕಾಪಿ ಬಾರದ ಹಿನ್ನೆಲೆ ಸ್ಥಳೀಯ ಪಿಡಿಒ ಅಧಿಕಾರಿಗಳ ಗಮನಕ್ಕೆ ಬಾರದೆ ಹಳ್ಳಗಳನ್ನು ಮಾಡಿರುವುದಾಗಿ ಪಿಡಿಒ ಅವರೇ ಒಪ್ಪಿಕೊಂಡಿದ್ದಾರೆ. ಆದರೆ ಆ ಹಳ್ಳ ಮಾಡಿರುವವರ ವಿರುದ್ಧ ಇದುವರೆಗೆ ಶಿಸ್ತು ಕ್ರಮ ಯಾಕೆ ಜರುಗಿಸಿಲ್ಲ ಎಂದು ಪ್ರಶ್ನಿಸಿದರು. ಈ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಪ್ರಶ್ನಿಸಿದರೆ ಉಡಾಫೆ ಉತ್ತರ ಕೊಡ್ತಾರೆ ಎಂದು ಪಿಡಿಒ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕಿದರು.
ರಜೆಯಲ್ಲಿದ್ದೆ, ನನಗೆ ಗಮನಕ್ಕೆ ಬಂದಿಲ್ಲ, ಯಾರು ಮಾಡಿದಾರೋ ಗೊತ್ತಿಲ್ಲ, ಅದು ಪರಿಶೀಲನೆ ಮಾಡಿ ತದನಂತರ ನಾನು ಹೇಳ್ತೀನಿ ಅಂತ ಉಡಾಫೆ ಹೊಡೆದಿದ್ರು. ಆವತ್ತು ಇವ್ರಿಗೆ ಗೊತ್ತಿಲ್ಲದೆ ಇದ್ದರೆ ಕೆಲಸ ಮಾಡಿಸೋರು ಇವರು. ಇಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರದ ಅನುದಾನ ಆಗಿರುವ ನಾಮಫಲಕವನ್ನು ಅಳವಡಿಸಿದ್ರು. ಆ ನಾಮಫಲಕವನ್ನು ಕರೆಸಿ ತೆಗೆದಾಕ್ಬಿಡಿ ಅಂತ ಹೇಳಿರೋದು ನಮ್ಮ ಹತ್ರ ರೆಕಾರ್ಡ್ ಇದೆ. ತದನಂತರ ಇವಾಗ ಜಾಬ್ ಕಾರ್ಡು ಡಿಮ್ಯಾಂಡ್ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಕೇಳಿದ್ರೆ ಇವಾಗ ನೀವು ವಿಚಾರಣೆ ಮಾಡಿದ್ದೀರಾ, ವಿಚಾರಣೆ ಮಾಡಿದ್ರೆ ಏನು ಹೇಳಿದ್ದೀರಾ, ಯಾರು ಗುಣಿಗಳಾಗಿದ್ದೀರಾ, ಅವ್ರ ಮೇಲೆ ಏನು ಕ್ರಮ ಜರುಗಿಸಿದ್ದೀರಾ ಅಂತ ನೀವು ವಿಚಾರಣೆ ಮಾಡಿದಾಗ, ಸರ್ ನಮ್ಮ ಜಾಗ ಏನೂ ಆಗಿಲ್ವಲ್ಲ, ನಮ್ಮ ಜಾಗ ಏನಾನ ಆಗಿದ್ರೆ ನಾವು ಏನಾನ ಮಾಡಬೇಕಾಗಿತ್ತು, ಏನೇ ಕಳ್ತನ ಗಿಲ್ತನ ಆಗಿದ್ದರೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಏನಿಲ್ಲ ಅದೇನೋ ನಾವು ಹೇಳಿದರು. ಮತ್ತು ಇನ್ನೊಬ್ಬರು ಅದಕ್ಕೆ ಹೇಳ್ತಾರೆ, ಇಲ್ಲ ಅದು ಜಾಬ್ ಕಾರ್ಡ್ ನಿಮಗೆ ಕೊಡ್ತೀವಿ ಕೆಲಸ ಮಾಡಿ ಅಂತ ನಾವು ಹೇಳಿದ್ವು, ಅವ್ರಿಗೆ ಅವ್ರು ಬಂದು ನಮ್ಗೆ ಕೇಳದೆ ಕೆಲಸ ಮಾಡಿದ್ದಾರೆ, ನಾವು ಜಾಬ್ ಕಾರ್ಡಲ್ಲಿ ಕೊಡ್ತೀವಿ ಅಂತೇಳಿ ಹೇಳೋ ಮಾತ್ರಲ್ಲಿ ಯೋಚನೆ ಮಾಡಬೇಕು.
ನಮ್ಗೆ ಗೊತ್ತಿಲ್ಲ ಇದ್ರೆ ಇಲ್ಲ ಅಂದರೆ PDO ಬಿಟ್ಟರೆ ಬೇರೆಯವ್ರು ಯಾರು ನಮ್ಮ ಪಲ್ಕ ನಾಟನಿ ಮಾಡ್ತಾರೆ, ಯಾಕೆ ನಮ್ಮ ಪಲ್ಕ ಮತ್ತೆ ತೆಗ್ದಿಕ್ಬಿಡ್ತಾರೆ? PDOನೆಲ್ಲ ನರೇಗಾದಲ್ಲಿ ಕೂಲಿ ಕೆಲಸ ಕೂಲಿ ಕೊಡೋದು ಎಲ್ಲನ್ನ ನನಗೆ ಗೊತ್ತಿಲ್ಲ ಅಂತಾರೆ. ಮತ್ತೆ ಹೇಳಿದ್ರೆ ಅದು ಸರ್ಕಾರಿ ಜಾಗ ಏನು ಡ್ಯಾಮೇಜ್ ಆಗಿಲ್ಲ, ಇಂಜಿನಿಯರ್ ಬಂದಿದ್ರು, ಪರಿಶೀಲನೆ ಮಾಡಿದ್ರು, ಯಾರೋ ಮಾಡಿದ್ದಾರೆ, ಮತ್ತೆ ನಾವು ಸರಿಪಡಿಸ್ಕೊಂಡು ಆ ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲೇ ಅರ್ಥ ಮಾಡ್ಕೋಬೇಕು, ನಾವು ಕಳ್ತನ ಮಾಡಿಲ್ಲ, ನಾನು ತಿನ್ನೋಕೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮುಂದಿನ ರೀತಿಯಲ್ಲಿ ಗೊತ್ತಾಗುತ್ತೆ ಕಳ್ತನ ಮಾಡಿದ್ದೀರೋ ತಿನ್ನೋಕೆ ಹೋಗಿದ್ದೀರೋ ಏನಂತ. ನಾನು ಮಾಹಿತಿ ಹೇಳಿ ಕೇಳಿದರೆ ಏನು ಹೇಳಿದ್ದಾರೆ, ಅದು ಜಾಸ್ತಿ ಇದೆ ಲೆಕ್ಕ, ಇದು ಮಾಡೋಕ್ಕೆ ಕೊಡೋಕ್ಕಾಗಲ್ಲ, 10:02 10:30ಗೆ ಬಂದು ನೀವು ಪರಿಶೀಲನೆ ಮಾಡಿ ಅಂತ ಹೇಳ್ಬಿಟ್ಟು ನನಗೆ ಹಿಂಬರ ಕಳಿಸಿದ್ದಾರೆ. ಆಯ್ತು, ಪರಿಶೀಲನೆ ಮಾಡ್ತೀವಿ, ಮುಂದೆ ನಾವು ಎಲ್ಲಿ ಹೋಗಬೇಕು ಎಲ್ಲಿ ಆಗಬೇಕು ಅಂತ ನಮಗೆಲ್ಲ ಗೊತ್ತಿದೆ, ಅದೇನು ಮಾಡಬೇಕು. ಇಲ್ಲಿ 35 ಲಕ್ಷದ ಅನುದಾನದಲ್ಲಿ 18ಕ್ಕೆ 28ರಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ರೆ ಎಷ್ಟು ಅಂದವಾಗಿರುತ್ತೆ ನೋಡಿ, ಯೋಚನೆ ಮಾಡಿ. ಜಾಗ ಇಲ್ವಾ? ಪಂಚಾಯತಿ ಜಾಗ ಇಲ್ಲದೆ ಇದ್ರೆ ಕಟ್ಲಿ, ಸಂತೋಷ. ಇವಾಗ ಇಲ್ಲಿ ಮಾಡ್ತಾ ಇದ್ದೀರಲ್ಲ, ಜಾಗ ಕಮ್ಮಿ ಇದೆ, ಬೇರೆ ಕಡೆ ಜಾಗ ಇದೆ, ಪಂಚಾಯತ್ ಪಕ್ಕದಲ್ಲೇನಿದೆ, ರೈಟಲ್ಲಿ ಇದಿದೆ, ಲೆಫ್ಟಲ್ಲಿ ಜಾಗ ಇದೆ. 35 ಲಕ್ಷದ ಅನುದಾನ ಇದು, ಕಮ್ಮಿ ಅನುದಾನ ಅಲ್ಲ. 18ರಲ್ಲಿ 28ರಲ್ಲಿ ನೀವು ಕಟ್ಟರೆ 35 ಲಕ್ಷಕ್ಕೆ ಅದು ಅಂದ ಬರುತ್ತಾ, ಅನುಕೂಲ ಆಗುತ್ತಾ? ಪಕ್ಕದಲ್ಲಿ ಜಾಗ ಇದೆ, ಯಾಕೆ ನೀವು ಮಾಡ್ತಾ ಇಲ್ಲ? ರಾಜಕೀಯ ಬೆಳೆಸ್ಕೊಂತಾ ಇರೋದಾ ಇಲ್ಲಿ? ಇಲ್ಲಿ ನಮ್ಗೆ ಅನಿಸ್ತಾ ಇದೆ, ನಾವು ಇವತ್ತವರೆಗೂ 2 ವರ್ಷ ಆಗಿದೆ, ಅಪೋಸ್ ಅವರು ಅಧ್ಯಕ್ಷರಿದ್ರು, ನಾನು ಉಪಾಧ್ಯಕ್ಷರಿದ್ರು, ಇವತ್ತವರೆಗೂ ನಾವೇನು ಅಪೋಸ್ ಮಾಡಲಿಲ್ಲ. ನಾವು ಹೇಳ್ತಾ ಇದ್ದೀವಿ ಜಾಗ ಇದೆ, ಅಲ್ಲಿ ಕಟ್ಟಿ, ಜಾಸ್ತಿ ಜಾಗ ಇದೆ, ಇಲ್ಲ ಹಠ ಮಾಡ್ಕೊಂಡು ಕಟ್ತಾ ಇದ್ದಾರೆ, ಕಾನೂನು ರೀತಿಯಲ್ಲಿ ಕಟ್ಲಿ. ಇದು ಇಷ್ಟರಲ್ಲಿ 18ರಲ್ಲಿ ಅವ್ರ ಇಂಜಿನಿಯರಲ್ಲಿ ನಾವು 2 ಸಲ ಇದು ಡಿಮ್ಯಾಂಡ್ ಆಗಿದ್ರು ಕೂಡ ಕ್ಯಾನ್ಸಲ್ ಮಾಡಿದ್ದೀವಿ. ನಮ್ಮ ಪೀರಿಯಡ್ ನಮ್ಮ ಅವಧಿಯಲ್ಲಿ ಆಗಿದೆ, ಇದಕ್ಕೆ ವರ್ಕ್ ಆರ್ಡರ್ ನಮ್ಮ ಅವಧಿಯಲ್ಲಿ ಆಗಿದ್ರು ನಾವು ಕ್ಯಾನ್ಸಲ್ ಮಾಡಿದ್ದೀವಿ, ಜಾಗ ಸಾಕಾಗಲ್ಲ, ಪಕ್ಕದಲ್ಲಿ ಕಟ್ಟಿ ಅಂತ. ಪಕ್ಕದಲ್ಲಿ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಕಲ್ಲುಗಳಿತ್ತು, ಅದೆಲ್ಲ ಸರಿ ಮಾಡಿಸಿದ್ದೀವಿ, ನಮ್ಮ ಪೀರಿಯಡಲ್ಲಿ ಸರಿ ಮಾಡಿಸಿದ್ದೀವಿ. ಉದ್ದೇಶಪೂರ್ವವಾಗಿ ಈ ಊರಿನಲ್ಲಿ ಕ್ರಿಯೇಟ್ ಮಾಡಬೇಕು, ನಮ್ಮ ಬೆಳೆ ನಮ್ಮ ಬೆಳೆಯುತ್ತೆ ಅಂತ ಹೇಳೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮಾಡಲಿ, ಸಂತೋಷ. ನಾವು ಕೆಲಸ ಕೇಳ್ತಾ ಇಲ್ಲ. ನಾವು ಹೇಳಿದ್ದೇನು, ಗ್ರಾಮ ಪಂಚಾಯತಿ ಜಾಗದಲ್ಲಿ ಅರ್ಧ ಗಂಟೆ ಮಾಡಿರೋ ಕೆಲಸ ಅಲ್ಲ, ಒಂದು ದಿವಸ ಮಾಡಿರೋ ಕೆಲಸ ಅಲ್ಲ, ಒಬ್ಬರು ಮಾಡೋ ಕೆಲಸ ಅಲ್ಲ, 10 ಜನ ಮಾಡಿರೋ ಕೆಲಸ, 2 ದಿವಸದಲ್ಲಿ ಆಗಿರೋ ಕೆಲಸ, ಇದ್ರ ನಮ್ಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ಇವಾಗ ಏನು ಹೇಳ್ತಾರೆ, ನಿಮಗೆ ಆನ್ಸರ್ ಕೊಟ್ಟಿದಾರಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ಯಾರೋ ಅವರು ಬಂದು ಮಾಡಿದ್ದಾರೆ, ಮತ್ತೆ ನಾವು ಅವನ ವಿಚಾರಣೆ ಇಂಜಿನಿಯರ್ ಬಂದಿದ್ರು, ಅದು ಸರಿಪಡಿಸ್ಕೊಂಡಿದೀವಿ ಅಂತ ಒಬ್ರು ಹೇಳ್ತಾರೆ. ಇನ್ನೂರು ಅವ್ರು ನಾವು ಹೇಳಿದ್ವು ನಿಮ್ಮ ಜಾಬ್ ಕಾರ್ಡ್ ನಾವು ತಗೊಂತಾ ಇದೀವಿ ಅಂತ ಅವ್ರು ಬಂದ್ಬಿಟ್ಟು ಕೆಲಸ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದೆಲ್ಲ ಅರ್ಥ ಮಾಡ್ಕೋಬೇಕು. TPS ಇವಾಗೂ ಲೆಟ್ರ್ ಕೊಟ್ಟಿದ್ದೀವಿ, ಜಾಗ ಬಂದು ನೋಡಿ ಸರ್, ಪಕ್ಕದಲ್ಲಿದೆ ಕಟ್ಟಿ, ಇಷ್ಟು 35 ಲಕ್ಷ ಅನುದಾನದಲ್ಲಿ ಪಕ್ಕದಲ್ಲಿ ಇದೆ, ರೈಟ್ ಇದೆ, ಲೆಫ್ಟ್ ಅಲ್ಲಿ ಇದೆ, ಕಟ್ಟಿ. ನಾವು ಕಟ್ಬಿಡಿ ಅಂತ ಹೇಳಿಲ್ಲ. 3 ಲೆಟ್ರು ಇದೆ, ಮೆಂಬರ್ಸು 9 ಜನ ಸೈನ್ ಹಾಕಿರೋದು ನಮ್ಮ ಹತ್ರ ಇದೆ. ಬೇಡ ಅಂತ ನಾವು ಪಂಚಾಯತಿ ಗ್ರಾಮ ಸಭೆಯಲ್ಲಿ ಕೊಟ್ಟಿದ್ದೀವಿ, ಗ್ರಾಮ ಸಭೆ ನಾವು ಸಾಮಾನ್ಯ ಸಭೆಯಲ್ಲಿ ಕೊಟ್ಟಿದ್ದೀವಿ. ಅದು ಬೇಕಾದರೆ ವೆರಿಫೈ ಕೊಡ್ತೀವಿ ನಾವು, ನಮ್ಮ ಹತ್ರ ಅಕ್ನಾಲಜ್ಮೆಂಟ್ ಇದೆ.
ಉದ್ದಟ್ಲಿ ಸಂತೋಷ. ಪಂಚಾಯತಿ ಜಾಗ ಬೇಗ ಬೇಜಾರು ಇಟ್ಕೊಂಡು ನಾವು ಕಟ್ಬೇಡ ಅಂತ ಇದ್ದೀವ. ಯಾವತ್ತೂ ನಾವು ಅಭಿವೃದ್ಧಿಗೆ ಏನು ಅಡ್ಡ ಮಾಡಿಲ್ಲ, ಮಾಡೇ ಇಲ್ಲ. ನಾನು 8ನೇ ವರ್ಷ ಇದು, ಇವತ್ತಿಗೆ ನಾವು ಮಾಡೇ ಇಲ್ಲ. ಇವಾಗ ಜಾಗ ಇದೆಲ್ಲ 18ಕ್ಕೆ 28ರಲ್ಲಿ 35 ಲಕ್ಷ ಕಾಮಗಾರಿಕೆ ನಡೀತಾ ಇದ್ರೆ ಅದು ಎಷ್ಟು ಮಟ್ಟಿಗೆ ಗುಣಮುಖದಲ್ಲಿ ಕಾಣಿಸ್ಬೋದಂತ ತಾವು ಯೋಚನೆ ಮಾಡಬೇಕು.